ಎಲ್ಲರಿಗೂ ನಮಸ್ಕಾರ. ಸ್ವರಚಿತ ಕವನ ವಾಚನ ಸರಪಳಿಯಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟ ಶ್ರೀಮತಿ ಸರಸ್ವತಿ ನಟರಾಜ್ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ನಾನು ನನ್ನ ಕವನವನ್ನು ವಾಚಿಸುತ್ತೇನೆ. ನನ್ನ ಕವನದ ಶೀರ್ಷಿಕೆ ಹೆಸರು ಬದುಕು ವಿಸ್ಮಯದ ಗೂಡು. ಕೋಶವೊಂದು ಬೆಳೆದು ಮುದ್ದಾದ ಜೀವಿಯೊಂದು ಬಿರಿದು ಹೊರಪ್ರಪಂಚದಲ್ಲಿ ಅರಳುವ ಪರಿ ಯಾರ ಕಲ್ಪನೆಯ ವಿಜ್ಞಾನವೋ. ಕೋಶವೊಂದು ಬೆಳೆದು ಮುದ್ದಾದ ಜೀವಿಯೊಂದು ಬಿರಿದು ಹೊರಪ್ರಪಂಚದಲ್ಲಿ ಅರಳುವ ಪರಿ ಯಾರ ಕಲ್ಪನೆಯ ವಿಜ್ಞಾನವೋ. ಎಲ್ಲೋ ಹುಟ್ಟಿದ ನದಿ ಹರಿದು ಇಳಿದು ಎಲ್ಲರ ಜೀವಾತ್ಮವಾಗಿ ಸಮುದ್ರವ ಸೇರುವ ಪರಿ ಯಾರ ವಿಚಾರದ ಲಹರಿಯೋ. ಎಲ್ಲೋ ಹುಟ್ಟಿದ ನದಿ ಹರಿದು ಇಳಿದು ಎಲ್ಲರ ಜೀವಾತ್ಮವಾಗಿ ಸಮುದ್ರವ ಸೇರುವ ಪರಿ ಯಾರ ವಿಚಾರದ ಲಹರಿಯೋ. ಭೂಮಿ ರವಿಯ ಸುತ್ತಿ ಕತ್ತಲು ಬೆಳಕಿನ ಆಟದಲ್ಲಿ ಗ್ರಹಣಗಳ ಕಣ್ಣು ಮುಚ್ಚಾಲೆಯಾಟದಲ್ಲಿ ನಕ್ಷತ್ರಗಳ ರಂಗೋಲಿ ಬರೆದವರಾರೋ. ಭೂಮಿ ರವಿಯ ಸುತ್ತಿ ಕತ್ತಲು ಬೆಳಕಿನ ಆಟದಲ್ಲಿ ಗ್ರಹಣಗಳ ಕಣ್ಣು ಮುಚ್ಚಾಲೆಯಾಟದಲ್ಲಿ ನಕ್ಷತ್ರಗಳ ರಂಗೋಲಿ ಬರೆದವರಾರೋ. ಗಿಡಮರಗಳಲ್ಲಿ ಹುಟ್ಟಿದ ಜೀವವಾಯು ಜೀವಿಯ ಆತ್ಮದಲ್ಲಿ ಸೇರಿ ಪರಿಶುದ್ಧಗೊಳಿಸುವ ಪರಿ ಯಾರ ಆಲೋಚನೆಯ ರೀತಿಯೋ. ಗಿಡಮರಗಳಲ್ಲಿ ಹುಟ್ಟಿದ ಜೀವವಾಯು ಜೀವಿಯ ಆತ್ಮದಲ್ಲಿ ಸೇರಿ ಪರಿಶುದ್ಧಗೊಳಿಸುವ ಪರಿ ಯಾರ ಆಲೋಚನೆಯ ರೀತಿಯೋ. ಪ್ರೀತಿ ಪ್ರೇಮದಲ್ಲಿ ಭಾವಾತಿರೇಕದಲ್ಲಿ ತನುಮನುವ ಅರ್ಪಿಸುವ ಆ ಸ್ನೇಹ ಸಂಬಂಧಗಳ ಬುನಾದಿ ಯಾವುದು? ಪ್ರೀತಿ ಪ್ರೇಮದಲ್ಲಿ ಭಾವಾತಿರೇಕದಲ್ಲಿ ತನುಮನುವ ಅರ್ಪಿಸುವ ಆ ಸ್ನೇಹ ಸಂಬಂಧಗಳ ಬುನಾದಿ ಯಾವುದು? ವಿಸ್ಮಯಗಳಲ್ಲಿ ವಿಸ್ಮಯ ಈ ಪ್ರಕೃತಿಯ ಪರಿ. ವಿಸ್ಮಯಗಳಲ್ಲಿ ವಿಸ್ಮಯ ಈ ಪ್ರಕೃತಿಯ ಪರಿ. ಯೋಚನೆಗಳಿಗೆ ನಿಲುಕದ ಆಶ್ಚರ್ಯಗಳ ಆಗರ ಈ ಪ್ರಪಂಚ. ವಿಸ್ಮಯಗಳಲ್ಲಿ ವಿಸ್ಮಯ ಈ ಪ್ರಕೃತಿಯ ಪರಿ. ಯೋಚನೆಗಳಿಗೆ ನಿಲುಕದ ಆಶ್ಚರ್ಯಗಳ ಆಗರ ಈ ಪ್ರಪಂಚ. ಧನ್ಯವಾದಗಳು ಎಲ್ಲರಿಗೂ.